ಇವನಂಥ ಚೆಲುವರಿಲ್ಲ ನೋಡುವ.
ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲರಿಗೂ ತುಮಕೂರಿನ ಸಿದ್ಧಗಂಗಾ ಮಠದ ಜಾತ್ರೆಗೆ ಸ್ವಾಗತ ಸುಸ್ವಾಗತ. ನೀವು ಎಲ್ಲಿಯೂ ಕಾಣದಂತಹ ಸಿದ್ಧಗಂಗಾ ಜಾತ್ರೆಯನ್ನು ನೀವು ನೋಡ್ಬೋದು. ಇಲ್ಲಿಯ ನಡೆದಾಡುವ ದೇವರು ಎಷ್ಟು ಅದ್ಭುತವಾಗಿ ತಮ್ಮ ದಾಸೋಹವನ್ನು ಮಾಡ್ಕೊಂಡು ಬಂದಿದ್ದಾರೆ ಅಂತ ನೋಡ್ಬೋದು. ನಮ್ಮ ಜೊತೆ ಇವತ್ತು ಈ ಸಿದ್ಧಗಂಗಾ ಮಠದಕ್ಕೆ ಜಾತ್ರೆಗೆ ಹಲವು ಸ್ವಾಮೀಜಿಗಳು ಬಂದಿದ್ದಾರೆ. ಅವರ ಜೊತೆ ಒಂದು ಚಿಕ್ಕದಾದಂತಹ ಈ ಸಿದ್ಧಗಂಗಾ ಮಠದ, ಅವರು ಕಂಡಂಥ ಸಿದ್ಧಗಂಗಾ ಮಠದ ಒಂದು ಏನು ವೈಭವವನ್ನು ಅವರಿಂದ ಕೇಳೋಣ, ಅವರ ಒಂದು ಹಿತವಚನಗಳನ್ನು ತಗೋಣ. ಇಲ್ಲಿ ವೈಭವನ ಕಣ್ಣಾರೆ ನೋಡಿದ್ರೆ ಮಾತ್ರ ನಿಮಗೆ ಗೊತ್ತಾಗುತ್ತೆ. ದಯವಿಟ್ಟು ಈ ವಿಡಿಯೋನ ಕೊನೆವರೆಗೆ ನೋಡಿ. ಈ ಚಾನಲ್ನ ನೋಡಿದ್ರೆ, ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಕೊಡೋದು ಮಾತ್ರ ಮರಿಬೇಡಿ.
ಎಲ್ಲ ಭಕ್ತ ಮಹಾಶಯರೇ, ಸಿದ್ದಗಂಗಾ ಮಠ ಈ ನಾಡು ಕಂಡಂತ ಅತ್ಯಂತ ಪ್ರಸಿದ್ಧ ಮಠಗಳಲ್ಲಿ ಒಂದು. ಈ ಮಠದ ಐತಿಹಾಸ್ಯ 400-500 ವರ್ಷಗಳ ಹಿಂದಿನಿಂದಲೂ ಕೂಡ ಇರ್ತಕ್ಕಂಥದ್ದು. ಗೋಸಲ ಸಿದ್ದೇಶ್ವರರಿಂದ ಪ್ರಾರಂಭವಾದಂಥ ಈ ಒಂದು ಶ್ರೀಮಠ ಶಿವಕುಮಾರ ಸ್ವಾಮಿಗಳವರ ಒಂದು ಅವಧಿಯಲ್ಲಿ ಬಹಳ ಪರಿಪೂರ್ಣವಾಗಿ ಇಡೀ ದೇಶ ಅಲ್ಲ, ನಾನಾ ದೇಶಗಳಲ್ಲಿ ಪ್ರಸಿದ್ಧಿಯನ್ನು ಪಡೆದಂತಹದ್ದು. ಸಿದ್ದಗಂಗಾ ಮಠ ಅಂದ್ರೆ ದಾಸೋಹ, ದಾಸೋಹ ಅಂದ್ರೆ ಸಿದ್ದಗಂಗಾ ಮಠ. ಅದ್ರ ಜೊತೆಯಲ್ಲಿ ಸಂಸ್ಕಾರ ಕೊಡುವಂತ, ಶಿಕ್ಷಣವನ್ನ ಕೊಡುವಂತ, ಮೌಲ್ಯಗಳನ್ನ ತುಂಬಿ ಜನಗಳನ್ನ, ಪ್ರಜೆಗಳನ್ನ ನಿರ್ಮಾಣ ಮಾಡುವಂತ ಒಂದು ದೊಡ್ಡ ಕ್ಷೇತ್ರ ಸಿದ್ದಗಂಗಾ ಕ್ಷೇತ್ರ. ಅದೇ ರೀತಿ ಪರಮ ಪೂಜ್ಯರ ಒಂದು ಕನಸು, ಇಡೀ ನಾಡು ಹಳ್ಳಿಗಳು ಏನು ರಾಮರಾಜ್ಯ ಅಂತ ಹೇಳ್ತೀವಿ, ಆ ರೀತಿ ಹಳ್ಳಿಗಳಲ್ಲಿ ಶಿಕ್ಷಣ ಹೇಳಿ ಪರಮ ಪೂಜ್ಯರು ಎಲ್ಲ ಹಳ್ಳಿಗಳಲ್ಲಿ ಶಿಕ್ಷಣ ಸಂಸ್ಥೆಗಳನ್ನ ತೆಗೆಯೋದ್ರ ಮುಖಾಂತರ ಎಲ್ಲ ಮಕ್ಕಳನ್ನ ಶಿಕ್ಷಣವಂತರಾಗಿ, ಸಂಸ್ಕಾರವಂತರಾಗಿ ಮಾಡ್ತಕ್ಕಂಥ ಕೆಲಸ. ಅದೇ ರೀತಿ ಸ್ವಾಮೀಜಿಯವರು ಗ್ರಾಮೀಣ ಭಾಗದ ಜನತೆಯೂ ಕೂಡ ಒಂದು ಪ್ರಬುದ್ಧಮಾನವಾಗಿ ಧಾರ್ಮಿಕವಾಗಿ ಅವರು ಬೆಳೀಬೇಕು ಅಂತ ಹೇಳಿ ಗ್ರಾಮಾಂತರ ಬಸವ ಜಯಂತಿಯನ್ನು ಕೂಡ ಒಂದು ಮಾಡ್ತಕ್ಕಂಥ ಕಾರ್ಯವನ್ನು ಮಾಡ್ತಾ ಇರ್ತಕ್ಕಂಥದ್ದು. ಅದೇ ರೀತಿ ಅವರು ಏನು ಇದ್ದಂಥ 111 ವರ್ಷದ ಅವಧಿಯಲ್ಲಿ 88 ವರ್ಷಗಳ ಕಾಲ ಈ ನಾಡಿನ ಸೇವೆಯಲ್ಲಿ ತಮ್ಮದೇ ಆದ ರೀತಿಯಲ್ಲಿ ಒಂದು ಸೇವೆಯನ್ನು ಮಾಡಿರ್ತಕ್ಕಂತಹದ್ದು. ಇಡೀ ನಾಡಿನಲ್ಲಿ 10,000 ವಿದ್ಯಾರ್ಥಿಗಳಿಗೆ ಉಚಿತ ಶಿಕ್ಷಣವನ್ನು ಕೊಡುವುದರ ಮುಖಾಂತರ, ಉಚಿತ ದಾಸೋಹವನ್ನು ಕೊಡುವುದರ ಮುಖಾಂತರ ಏನಾದರೂ ಒಂದು ಮಠ ಇದ್ರೆ ಅದು ಸಿದ್ದಗಂಗಾ ಮಠದಲ್ಲಿ ಮಾತ್ರ ಸಾಧ್ಯ ಆಗ್ತಾ ಇದೆ. ಅದೇ ರೀತಿ ಜಾತ್ರಾ ಸಮಯದಲ್ಲಿ 15-20 ದಿವಸಗಳ ಕಾಲ ದಿನವೇ 1 ಲಕ್ಷ ಜನಕ್ಕೆ ಪ್ರಸಾದವನ್ನ ಯಾವುದೇ ಅಡಚಣೆ ಇಲ್ಲದೆ ಮಾಡ್ತಾ ಇರ್ತಕ್ಕಂತಹದ್ದು. ಅದು ಕೂಡ ಇಡೀ ನಾಡು ಅಚ್ಚರಿ ಪಡುವಂತ ಕೆಲಸ ಆಗಿರ್ತಕ್ಕಂತಹದ್ದು.
ಇಲ್ಲಿ ಬರೀ
ದೈನಂದಿನವಾಗಿ ಶಿಕ್ಷಣ, ಒಂದು ಪ್ರಸಾದವನ್ನ ಸ್ವೀಕರಿಸಲು ಸಾಧ್ಯವಾಗದೇ ಇರತಕ್ಕಂತಹದ್ದು. ಧಾರ್ಮಿಕ ತಳಹದಿಯನ್ನು ಹಾಕುವಗೋಸ್ಕರ ಎಲ್ಲ ಒಂದು ಏನು ಉತ್ಸವಗಳನ್ನ ಮಾಡ್ತಕ್ಕಂತಹದ್ದು ದೇವರ. ಅದೇ ರೀತಿ ಏನು ರೈತರಿಗೆ ಬೇಕಾದಂತ ಕೃಷಿ ಮತ್ತು ಕೈಗಾರಿಕಾ ವಸ್ತು ಪ್ರದರ್ಶನವನ್ನು ಏರ್ಪಡಿಸಿ ಈ ಭಾಗದ ಎಲ್ಲ ಜನರಿಗೆ ಒಂದು ಕೃಷಿಯ ಬಗ್ಗೆಯೂ ಕೂಡ ಅಭಿಮಾನವನ್ನ ಕೊಡುವಂತ ಕೆಲಸವನ್ನ ಶ್ರೀ ಕ್ಷೇತ್ರ ಮಾಡ್ತಾ ಬಂದಿದೆ. ಅದೇ ರೀತಿ ಶಿವಕುಮಾರ ಸ್ವಾಮಿಗಳ ಕಾಲದಲ್ಲಿ ಹೆಚ್ಚಿದಂತ ಶ್ರೀಮಠ ಈಗ ಸಿದ್ಧಲಿಂಗ ಮಹಾಸ್ವಾಮಿಗಳವರ ಇನ್ನೂ ಹೆಚ್ಚು ಅಭಿವೃದ್ಧಿಯನ್ನ ಹೊಂದುವಂತೆ, ಅದೇ ರೀತಿ ವಿದ್ಯಾರ್ಥಿಗಳಿಗೆ ಇನ್ನೂ ಹೆಚ್ಚು ಅನುಕೂಲವನ್ನ ಕೊಡುವಂತ ಕೆಲಸವನ್ನ ಸಿದ್ಧಲಿಂಗ ಮಹಾಸ್ವಾಮಿಗಳವರು ಮಾಡ್ತಾ ಇರ್ತಕ್ಕಂತಹದ್ದು. ಅದೇ ರೀತಿ ಅವರ ಕಾರುಣ್ಯ, ಮಾತೃಹೃದಯ ಏನು ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ ಅತ್ಯಂತ ಹೆಚ್ಚು ಅನುಕೂಲಗಳನ್ನ ಕೊಡುವಂತ ಕೆಲಸವನ್ನ ಪರಮ ಪೂಜ್ಯರು ಮಾಡ್ತಾ ಇದ್ದಾರೆ. ಅದೇ ರೀತಿ ಏನು ಪರಮ ಪೂಜ್ಯರು ಶಿವಕುಮಾರ ಸ್ವಾಮಿಗಳವರ ಕಾಲದಲ್ಲಿ ಅನೇಕ ಸ್ವಾಮಿಗಳು ಕೂಡ ಎಲ್ಲ ಮಠಗಳಿಗೆ ಕಳಿಸಿಕೊಟ್ಟಿರ್ತಕ್ಕಂತಹದ್ದು. ಅವರೆಲ್ಲರೂ ಕೂಡ ಸ್ವಾಮೀಜಿಯವರ ಹೆಸರಿನಲ್ಲಿ ತನ್ನದೇ ಆದ ರೀತಿಯಲ್ಲಿ ಸಮಾಜ ಸೇವೆ ಮಾಡ್ತಾ ಇರ್ತಕ್ಕಂತಹದ್ದು. ಅದೇ ರೀತಿ ಇಲ್ಲಿ ಹೋದಂತ ಹಳೆಯ ವಿದ್ಯಾರ್ಥಿಗಳು ಇಡೀ ನಾಡಿನಾದ್ಯಂತ ಒಂದು ಸಮಾಜ ಸೇವೆಯಲ್ಲಿ ತಮ್ಮದೇ ಆದ ಮಾದರಿಯ ರೀತಿಯಲ್ಲಿ ಯಾವುದೇ ವಿದ್ಯಾರ್ಥಿ ಇಲ್ಲಿಂದ ಹೋದಂತವನು ಅಲ್ಲಿಯ ಭಾಗಕ್ಕೆ ಸಿದ್ಧಗಂಗಾ ಮಠದ ಒಂದು ಹೊಸ ಮಾದರಿಯನ್ನ ಕಲ್ಪಿಸಿಕೊಡುವಂತ ಕೆಲಸವನ್ನ ಶ್ರೀ ಕ್ಷೇತ್ರ ಮಾಡ್ತಾ ಬಂದಿದೆ. ಇವತ್ತು ಕೂಡ ಅಭಿವೃದ್ಧಿಯ ಪಥದಲ್ಲಿ ಹೊರತಾ ಇರ್ತಕ್ಕಂತಹದ್ದು. ಅದೇ ರೀತಿ ಶ್ರೀ ಮಠ ಯಾವುದೇ ಆದಾಯ ಇಲ್ಲದೆ ಇದ್ರೂ ಕೂಡ ಭಕ್ತರ ಸಹಕಾರದೊಂದಿಗೆ ಈ ಕೆಲಸವನ್ನ ಮಾಡ್ತಾ ಬಂದಿದೆ. ಭಕ್ತರ ಆ ಒಂದು ಸಹಾಯದಿಂದ ಶ್ರೀಮಠ ಯಾವತ್ತೂ ಕೂಡ ಒಂದು ನಿರಂತರವಾಗಿ ಅಕ್ಷರ ಸೇವೆಯಲ್ಲಿ ಮಾಡ್ತಾ ಇರ್ತಕ್ಕಂತಹದ್ದು. ಒಟ್ಟಿನಲ್ಲಿ ಶ್ರೀಮಠ ವಿದ್ಯಾರ್ಥಿಗಳಿಗೆ ಮೌಲ್ಯವನ್ನ ತುಂಬುವಂತ ಕೆಲಸವನ್ನ ಮಾಡ್ತಾ ಇರ್ತಕ್ಕಂತಹದ್ದು. ಮನುಷ್ಯರನ್ನ, ಏಕೆಂದ್ರೆ ಡಾಕ್ಟರ್ ಆಗ್ಬೋದು, ಇಂಜಿನಿಯರ್ ಆಗ್ಬೋದು, ಆದ್ರೆ ಮೌಲ್ಯಗಳನ್ನ ತುಂಬಿ ಮನುಷ್ಯರನ್ನಾಗಿ ಮಾಡ್ತಕ್ಕಂತ ಕೆಲಸವನ್ನ ಶ್ರೀಮಠ ಮಾಡ್ತಾ ಬಂದಿದೆ. ಅದರಲ್ಲಿ ಹೆಚ್ಚಿನ ಸಮಾಜ ಸೇವೆಯನ್ನ ಮಾಡ್ತಾ ಇರ್ತಕ್ಕಂತ ಶ್ರೀ ಕ್ಷೇತ್ರ ಸಿದ್ಧಗಂಗಾ ಕ್ಷೇತ್ರ ಆಗಿರ್ತಕ್ಕಂತಹದ್ದು.
ಕರ್ನಾಟಕದ ಧಾರ್ಮಿಕ ಕ್ಷೇತ್ರದಲ್ಲಿ ಸಿದ್ದಗಂಗಾ ಮಠದ ಕೊಡುಗೆ ಬಹಳ ಅನನ್ಯವಾಗಿರ್ತಕ್ಕಂಥದ್ದು. ತ್ರಿವಿಧ ದಾಸೋಹಕ್ಕೆ ಹೆಸರಾಗಿರ್ತಕ್ಕಂಥ ಸಿದ್ದಗಂಗಾ ಮಠದಲ್ಲಿ ಸುಮಾರು 10,000ಕ್ಕಿಂತ ಅಧಿಕ ಸಂಖ್ಯೆಯ ಮಕ್ಕಳು ಇಲ್ಲಿ ಫಲಾನುಭವಿಗಳಾಗಿದ್ದಾರೆ. ತ್ರಿವಿಧ ದಾಸೋಹದ ಒಂದು ವಿಶೇಷತೆ ಏನಪ್ಪಾ ಅಂದ್ರೆ ಅನ್ನದಾಸೋಹ, ಜ್ಞಾನದಾಸೋಹ ಮತ್ತು ವಸತಿ, ಇವು ಮೂರು 10,000 ಮಕ್ಕಳಿಗೆ ವ್ಯವಸ್ಥಿತವಾದ ರೀತಿಯಲ್ಲಿ ಇಲ್ಲಿ ಮಕ್ಕಳಿಗೆ ವಿದ್ಯಾದಾನ ಆಗ್ತಾ ಇದೆ. ಇನ್ನೊಂದು ವಿಶೇಷ ಅಂದ್ರೆ ಈಗ ಜಾತ್ರಾ ಸಮಯದಲ್ಲಿ ನಡೀತಕ್ಕಂಥ ಕಾರ್ಯಕ್ರಮ ಇರ್ಬೋದು ಹಾಗೂ ಶಿವಕುಮಾರ ಮಹಾಸ್ವಾಮೀಜಿಯವರ ಜನ್ಮ ಇರ್ಬೋದು, ಲಿಂಗೈಕ್ಯ ದಿನಾಚರಣೆ ಇರ್ಬೋದು. ಜನವರಿ 21ನ್ನ ಲಿಂಗೈಕ್ಯದ ದಿನವನ್ನ ದಾಸೋಹದ ದಿನವನ್ನಾಗಿ ಸರ್ಕಾರ ಘೋಷಣೆ ಮಾಡಿದೆ. ಅದರ ವಿಶೇಷ ಏನಂದ್ರೆ, ಇಡೀ ಕರ್ನಾಟಕ ರಾಜ್ಯಾದ್ಯಂತ ದಾಸೋಹದ ದಿನವನ್ನಾಗಿ ರಾಜ್ಯದ ಎಲ್ಲಾ ಜಿಲ್ಲಾ, ತಾಲೂಕು, ಗ್ರಾಮ ಪ್ರದೇಶಗಳಲ್ಲಿ ಸಿದ್ದಗಂಗಾ ಸ್ವಾಮೀಜಿಯವರ ಲಿಂಗೈಕ್ಯ ದಿನವನ್ನ ದಾಸೋಹದ ದಿನವಾಗಿ ಎಲ್ಲರೂ ಆಚರಣೆ ಮಾಡ್ತಾ ಇರ್ತಕ್ಕಂಥದ್ದು ವಿಶೇಷ. ಅದರಲ್ಲಿಯೂ ವಿಶೇಷವಾಗಿ ತುಮಕೂರು ಅಂದ ತಕ್ಷಣ ನಮಗೆ ದಾಸೋಹಕ್ಕೆ ಹೆಸರಾದಂಥ ಸಿದ್ದಗಂಗಾ ಮಠ. ಕಣ್ಣಿನ ನೋಟಕ್ಕೆ ಶಿವಗಂಗೆ ಆದ್ರೆ ದಾಸೋಹಕ್ಕೆ ಸಿದ್ಧಗಂಗೆ ಎನ್ನುವ ನಾಣ್ಣುಡಿ ಇದೆ. ಆದ್ದರಿಂದ ಸಿದ್ದಗಂಗಾ ಮಠವನ್ನ ಇಡೀ ದೇಶವೇ ನೋಡ್ತಕ್ಕಂತಹ ಅಂತ ಅಬ್ದುಲ್ ಕಲಾಂ ಅಂತವ್ರು, ಇಂದಿರಾ ಗಾಂಧಿ ಅಂತವ್ರು, ರಾಜೀವ್ ಗಾಂಧಿ ಇರ್ಬೋದು, ನರೇಂದ್ರ ಮೋದಿ ಅವರಂತೂ ವಿಶೇಷವಾಗಿ ಸಿದ್ದಗಂಗಾ ಮಠದ ಬಗ್ಗೆ ಒಂದು ಅನನ್ಯವಾದ ಭಕ್ತಿ ಇಟ್ಕೊಂಡಿದ್ದಾರೆ. ನಾನು ಭಾರತ ಸರ್ಕಾರಕ್ಕೆ ಮನವಿ ಮಾಡ್ತೀನಿ, ಶಿವಕುಮಾರ ಮಹಾಸ್ವಾಮೀಜಿಯವರಿಗೆ ಸದ್ಯದಲ್ಲೇ ನಮ್ಮ ದೇಶದ ವಿಶೇಷವಾದಂತಹ ಒಂದು ಪ್ರಶಸ್ತಿ ಭಾರತ ರತ್ನವನ್ನ ಕೊಡಬೇಕು, ಮರಣೋತ್ತರವಾಗಿ ಶಿವಕುಮಾರ ಸ್ವಾಮೀಜಿಯವರಿಗೆ ನೀಡಬೇಕು ಎಂಬುದಾಗಿ ನಾವು ಆಗ್ರಹಿಸ್ತಾ ಸಿದ್ದಗಂಗಾ ಮಠವನ್ನ ಕಣ್ಣು ತುಂಬ ನೋಡಬೇಕು. ಇಲ್ಲಿ ಪೂಜೆ, ದಾಸೋಹ ಅನುಭವವನ್ನು ಎಲ್ಲರೂ ಅನುಭವಿಸುವಂತಾಗ್ಲಿ, ದೇಶದ ಜನ ಎಲ್ಲರೂ ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅಂತ ಹೇಳಿ ಈ ಒಂದು ಕಾರ್ಯಕ್ರಮವನ್ನ ನಾನು ಮುಗಿಸ್ತೀನಿ. ಶರಣು ಶರಣಾರ್ಥಿಗಳು.
ನಮಸ್ಕಾರ. ಇವತ್ತು ಸಿದ್ಧಗಂಗಾ ಜಾತ್ರೆ ಇದೆ. ಆ ಜಾತ್ರೆಯಲ್ಲಿ ನಮ್ಮೂರವರೇ, ಏನ್ ಚಿಕ್ಕಮಗಳೂರು ನಮ್ಮ ಜಯ ಬಸವಣ್ಣ ಅಂತ ಸ್ವಾಮಿ ಇದ್ದಾರೆ.
ಜಯ ಬಸವ.
ಸೊ ಸ್ವಾಮೀಜಿ ಸಿದ್ಧಗಂಗಾ ಜಾತ್ರೆಗೆ ಪ್ರತಿ ವರ್ಷನೂ ಬರ್ತಾರೆ, ಈ ವರ್ಷನೂ ಬಂದಿದ್ದಾರೆ. ಸೊ ಅವ್ರ ಸಿದ್ಧಗಂಗಾ ಸ್ವಾಮಿಗಳು ಏನಿದ್ದಾರೆ ಅವರ ಆಶೀರ್ವಾದದಿಂದ ಅವರ ನಡೆದುಕೊಂಡ ದಾರಿಯಲ್ಲಿ ಇವರು ಕೂಡ ನಡ್ಕೊಂಡು ಬರ್ತಾ ಇದ್ದಾರೆ. ಸೊ ನಿಮ್ಮ ಈ ಒಂದು ಸಿದ್ಧಗಂಗಾ ಜಾತ್ರೆ ಏನ್ ನೋಡ್ತಾ ಇದೀರಲ್ಲ, ಸೊ ನಿಮ್ಗೆ ಏನ್ ಅನ್ನಿಸ್ತಾ ಇದೆ ಇಲ್ಲೆಲ್ಲ?
ನೋಡಿ, ಸಿದ್ಧಗಂಗಾ ಜಾತ್ರೆ ಅಂದ್ರೆ ಈ ಭಾಗದ ವಿಶೇಷವಾದಂತಹ ತುಮಕೂರು ಜಿಲ್ಲೆ, ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ಮತ್ತೆ ತಿಪಟೂರು ತಾಲೂಕು, ಕರ್ನಾಟಕ ರಾಜ್ಯಾದ್ಯಂತ ಬರ್ತಾರೆ.
ಹಾಗೆ ನೋಡ್ತಾ ಹೋಗೋಣ.
ಇಲ್ಲಿ ವಿಶೇಷ ಏನಂದ್ರೆ ಕೃಷಿಗೆ ಸಂಬಂಧಪಟ್ಟಂತಹ ಜಾತ್ರೆ, ದನಗಳ ಜಾತ್ರೆ, ಹಾಗೆ ಕೈಗಾರಿಕೆ ಮತ್ತೆ ವಸ್ತು ಪ್ರದರ್ಶನ ಇರ್ತದೆ. ವಿಶೇಷವಾಗಿ ಇದು ಒಂದು ಆಧ್ಯಾತ್ಮಿಕ ಹಿನ್ನೆಲೆಯನ್ನು ಹೊಂದಿರತಕ್ಕಂತಹ ಒಂದು ಕ್ಷೇತ್ರವಾಗಿದೆ. ಏನು ಸಿದ್ಧಗಂಗೆಯ ಶಿವಕುಮಾರ ಸ್ವಾಮೀಜಿಯವರು, ಶಿವಯೋಗಿಗಳೇನಿದ್ದಾರೆ, ಅವರ ಕೊಡುಗೆ ಬಹಳ ಶ್ರೇಷ್ಠ. ಅವರು ಸಮಾಜಕ್ಕೆ ಸ್ವಾಮಿಗಳು ಅಂದ್ರೆ ಎಲ್ಲರೂ ಅಲ್ಲ, ಶಿವಕುಮಾರ ಸ್ವಾಮಿಗಳಂತೆ ಆಗಬೇಕು ಅಂತಕ್ಕಂಥದ್ದು ಜಗತ್ತಿನ ಒಂದು ಶ್ರೇಷ್ಠ ವಾಣಿ ಆಗ್ತಾ ಇದೆ. ಯಾಕಂದ್ರೆ ಅವರು ಅನ್ನದಾನಕ್ಕಾಗಿ ತಮ್ಮ ಜೀವನವನ್ನೇ ಮುಡುಪಾಗಿಟ್ರು. ತಮ್ಮ ಕೊರಳಲ್ಲಿರ್ತಕ್ಕಂತಹ ಪರಡಿಗೆಯನ್ನೇ ಮಾರಿ ಅದರಿಂದ ಬಂದಂತ ಹಣದಿಂದ ಸಮಾಜಕ್ಕೆ, ಬಡ ಮಕ್ಕಳಿಗೆ ಶಿಕ್ಷಣವನ್ನ ನೀಡಿರ್ತಕ್ಕಂಥ ಉದಾಹರಣೆ ಇದೆ. ಆದ್ದರಿಂದ ಸ್ವಾಮೀಜಿಯವರು ತಮ್ಮ ಚಿಕ್ಕ ವಯಸ್ಸಿನಲ್ಲೇ ಈ ಒಂದು ಆಧ್ಯಾತ್ಮಿಕ ಬದುಕಿಗೆ ಬರ್ತಾರೆ. ಬಂದ ನಂತರ ಉದ್ದಾನ ಸ್ವಾಮಿಗಳ ಒಂದು ಕೃಪಾಶೀರ್ವಾದ ಏನು ಆಧ್ಯಾತ್ಮಿಕವಾದಂತಹ ಒಂದು ಕೊಡುಗೆಯನ್ನ ಸಮಾಜಕ್ಕೆ ಕೊಡ್ತಾ ಹೋಗ್ತಾರೆ. ಆದ್ದರಿಂದ ಅವರು ಸುಮಾರು 111 ವರ್ಷಗಳ ಕಾಲ ಬದುಕಿ 112ನೇ ವರ್ಷದಲ್ಲಿ ಅವರು ಲಿಂಗೈಕ್ಯರಾಗ್ತಾರೆ. ಅವರು ಲಿಂಗೈಕ್ಯರಾದ ದಿನವನ್ನ ಏನು ಜನವರಿ 21 ದಾಸೋಹ ದಿನವನ್ನಾಗಿ ಆಚರಿಸ್ತಾ ಇದ್ದೀವಿ. ಆ ನಿಟ್ಟಿನಲ್ಲಿ ಅವರ ಸ್ವಾಮೀಜಿಯವರು ಏನು ಕನಸಿತ್ತು, ನಮ್ಮ ಮಠದಲ್ಲಿ ಏನು ಒಂದು ಮಾತಿದೆ, ಉದ್ದಾನ ಶಿವಯೋಗಿಗಳು ಹಚ್ಚಿದ ಒಲೆ ಇಂದಿಗೂ ಆರಿಲ್ಲ ಅಂತ. ಈ ಮಠದಲ್ಲಿ ಅನ್ನದಾನವನ್ನ ಪ್ರಸಾದವನ್ನ ಸ್ವೀಕರಿಸದೇ ಇರೋರು ಯಾರೇ ಬಂದ್ರು ಅಲ್ಲಿ ಪ್ರಸಾದದ ವ್ಯವಸ್ಥೆ ಇರ್ತದೆ. ಪರಮ ಪೂಜ್ಯರು ಹೇಳ್ತಿದ್ರು, ಯಾರೇ ಬಂದು ಸ್ವಾಮೀಜಿ ದರ್ಶನ ಮಾಡಿದ್ರೆ ಮೊದಲು ಹೇಳ್ತಿದ್ದು ಪ್ರಸಾದಕ್ಕೆ ಹೋಗಿ ಪ್ರಸಾದಕ್ಕೆ ಮಾಡಿ ಪ್ರಸಾದ ಮಾಡ್ಕೊ ಬನ್ನಿ ಅಂತ ಹೇಳ್ತಿದ್ರು. ಅಂತ ಮಹಾನ್ ಸಾಧಕರು. ಅಷ್ಟು ವಯಸ್ಸಾಗಿದ್ರು ಅವರು ಹಾಸಿಗೆ ಮೇಲಿದ್ರು ಸಹ ಹಣೆಗೆ ವಿಭೂತಿಯನ್ನ ಧರಿಸೋದನ್ನ ನೀವೆಲ್ಲ ನೋಡಿದ್ದೀರ. ಹಣೆಗೆ ವಿಭೂತಿ ಧರಿಸೋದು, ಲಿಂಗ ಪೂಜೆ ಮಾಡೋದು ಅವರಿಗೆ ಬಹಳ ಪ್ರೀತಿಯಾದಂತ ಕೆಲಸ. ಅನಂತರ ಮಕ್ಕಳನ್ನ ಪೋಷಣೆ ಮಾಡ್ತಕ್ಕಂಥದ್ದು, ತಮ್ಮ ಜೀವನ ಪೂರ್ತಿ ತಮಗೆ ಏನು ಶಕ್ತಿಯ ಕೊನೆ ಕ್ಷಣದವರೆಗೂ ಅವರು ಈ ಮಠದ ಉದ್ಧಾರಕ್ಕಾಗಿ. ಇನ್ನೊಂದು ವಿಶೇಷ ಏನು ಅಂದ್ರೆ, ಅವರು ತಮ್ಮ ಕೈನಲ್ಲಿ ಬ್ಯಾಟ್ರಿ ಇರ್ತಿತ್ತು, ಎಲ್ಲರೂ ಮಲಗಿದ್ರು. ಪರಮಪೂಜ್ಯರು ಮಧ್ಯರಾತ್ರಿ 1-2 ಗಂಟೆನಲ್ಲಿ ಹೋಗಿ ಎಲ್ಲ ಮಕ್ಕಳು ಮಲಗಿದರೆ, ಯಾರಿಗೆ ಒತ್ತಿಗೆ ಇಲ್ಲ, ಯಾರಿಗೆ ಹಾಸಿಗೆ ಇಲ್ಲ, ಯಾರು ಹಸಿದು ಮಲಗಿದರು ಅಂತ ಟಾರ್ಚ್ ಹಾಕಿ ಎಲ್ಲ ಹಾಸ್ಟೆಲ್ನ ವಿದ್ಯಾರ್ಥಿಗಳನ್ನ ನೋಡ್ತಿದ್ರು. ನಂತರ ಗೋಶಾಲೆಗೆ ಹೋಗಿ ಹಸುಗಳೆಲ್ಲ ಸಂತೃಪ್ತಿಯಾಗಿ ಮೇವನ್ನು ತಿಂದು ಮಲಗಿದವೋ ಇಲ್ಲೋ ಅಂತ ಟಾರ್ಚ್. ಆ ತರ ಪರಮಪೂಜ್ಯರು ಲೋಕ ಕಲ್ಯಾಣಕ್ಕಾಗಿ, ಸಮಾಜದ ಏಳಿಗೆಗಾಗಿ, ಕಡು ಬಡವರಿಗಾಗಿ, ನೊಂದವರಿಗಾಗಿ ತಮ್ಮ ಜೀವನವನ್ನ ಮುಡುಪಾಗಿಟ್ಟಿದ್ರು. ಅಂತಹ ಮಹಾಚೇತನ ಸಿದ್ಧಗಂಗೆಯ ಶಿವಕುಮಾರ ಶಿವಯೋಗಿಗಳು. ಅವರ ಹಾದಿಯಲ್ಲಿ ಇಂದು ಸಿದ್ಧಲಿಂಗ ಸ್ವಾಮಿಗಳು ಸಹ ಒಂದು ಹೆಜ್ಜೆ ಮುಂದಿಟ್ಟು ಸಮಾಜಮುಖಿಯಾಗಿ ಹೋಗ್ತಾ ಇದ್ದಾರೆ. ಅಂತ ಒಂದು ಸಾಧನೆಯನ್ನ ನಾವು ಕರ್ನಾಟಕದಲ್ಲಿ ನೋಡ್ಬೇಕು ಅಂದ್ರೆ ಅದು ಸಿದ್ಧಗಂಗೆ ಮಾತ್ರ. ಆರ್ಥಿಕವಾಗಿ ಎಷ್ಟೋ ಮಠಗಳಿರ್ಬೋದು, ಇದು ಬರೀ ಆರ್ಥಿಕವಾಗಿ ಅಷ್ಟೇ ಅಲ್ಲ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ದಾಸೋಹಕ್ಕಾಗಿ, ಶಿಕ್ಷಣಕ್ಕಾಗಿ, ಮತ್ತೆ ಎಲ್ಲರ ನೊಂದವರ ಬಾಳಿಗೆ, ಆರೋಗ್ಯ ಕ್ಷೇತ್ರಕ್ಕೆ ಇಂದು ಸಿದ್ಧಗಂಗಾ ಮಠದಿಂದ ಮೆಡಿಕಲ್ ಕಾಲೇಜ್ ಆಗಿದೆ. ನಮ್ಮಂತ ಎಷ್ಟೋ ಮಠಾಧೀಶರಿಗೆ ಯಾರು ಹುಷಾರಿಲ್ಲ ಅಂದ್ರೆ ಸ್ವಾಮೀಜಿಗಳ ಹತ್ರ ಹೋದ್ರೆ ಸಾಕು, ಅವರಿಗೆ ಉಚಿತವಾದಂತಹ ಮೆಡಿಸಿನ್ ಅನ್ನು ಕೊಡ್ತಕ್ಕಂಥದ್ದು. ಯಾವುದೇ ಕಡು ಬಡವರು ಹೋಗಿರಬಹುದು. ಶಿಕ್ಷಣ ಕ್ಷೇತ್ರದಲ್ಲಿ ಯಾರೇ ಬಡವರಿದ್ದಾರೆ, ನನಗೆ ಫೀಸ್ ಕಟ್ಟಕ್ಕಾಗಲ್ಲ ಅಂದ್ರು ಸಹ ಸ್ವಾಮೀಜಿಯವರು ಅಂತವರಿಗೆ ಕರುಣೆ ತೋರಿಸಿ ವಿದ್ಯಾದಾನಕ್ಕೆ, ಅನ್ನದಾನಕ್ಕೆ, ವಸತಿಗೆ ಆದ್ಯತೆ ಕೊಟ್ಟಿದ್ದಾರೆ. ಆದ್ದರಿಂದ ಸಿದ್ಧಗಂಗಾ ಮಠ ಅಂದ್ರೆ ನೊಂದವರ ಪಾಲಿನ ಅಮೃತ ಸಂಜೀವಿನಿ, ನೊಂದವರ ಬಾಳಿನ ಆಶ್ರಯ ತಾಣ ಇದ್ದಾಗೆ. ಆದ್ದರಿಂದ ನಾವೆಲ್ಲ ಸಿದ್ಧಗಂಗಾ ಮಠದ ವಿದ್ಯಾರ್ಥಿಗಳು, ನಾವು ಬಹಳ ಹೆಮ್ಮೆ ಪಡ್ತೀವಿ.
ನೀವು ಇಲ್ಲೇ ಓದಿದ್ದು?
ನಾನು ಸಹ ಸಿದ್ಧಗಂಗಾ ಮಠದಲ್ಲೇ ಬಾಲ್ಯದಲ್ಲಿ ನಾವು ಶಿಕ್ಷಣವನ್ನು ಪಡೆದಿದ್ದೀವಿ.
ಸಿದ್ಧಗಂಗಾ ಮಠದಲ್ಲೇ ಓದಿದ್ದು. ಯಾವ ವರ್ಷದಲ್ಲಿ ನೀವು ಓದಿದ್ದಲ್ಲಿ?
1985-86ರಲ್ಲಿ ನಾವು 4ನೇ ಮತ್ತು 5ನೇ ತರಗತಿಯನ್ನ ಸಿದ್ಧಗಂಗಾ ಮಠದಲ್ಲಿ ಓದಿರ್ತಕ್ಕಂಥದ್ದು.
ನೀವು ಬಹಳ ನಿಕಟವಾದ ಅವರಿಗೆ ಬಾಂಧವ್ಯ ಇದೆ ಅವ್ರ ಜೊತೆ.
ಆದ್ರಿಂದ ಖಂಡಿತ ಶಿವಕುಮಾರ ಸ್ವಾಮೀಜಿಯವರು ನಮ್ಮ ಶ್ರೀಮಠಕ್ಕೆ ಬಂದು ಗ್ರಾಮಾಂತರ ಬಸವ ಜಯಂತಿಯನ್ನ ಮಾಡಿದಾಗ ಜಗಜ್ಯೋತಿ ಬಸವೇಶ್ವರರ ನಾಟಕವನ್ನ ನಮ್ಮ ಮಠದಲ್ಲಿ ಎಷ್ಟೋ ಬಾರಿ ನಮ್ಮ ಗುರುಗಳ ಕಾಲದಲ್ಲೂ ಆಡ್ಸಿದೀವಿ, ನಾವು ಆಡ್ಸಿದೀವಿ. ಆಗ ಆ ಮಠಕ್ಕೆ ಬಂದು ಆ ನಾಟಕವನ್ನ ಸಂಪೂರ್ಣವಾಗಿ ವೀಕ್ಷಣೆ ಮಾಡಿ ಎದ್ದು ಲಿಂಗ ಪೂಜೆಯನ್ನ ಮಾಡಿ ಪರಮ ಪೂಜ್ಯರು ತೆರಳುತ್ತಿದ್ರು. ಅಂತ ಒಂದು ಮಹಾನ್ ಚೇತನ.
ನೀವು ಬಾಲ್ಯದಲ್ಲಿ ಇದ್ದಾಗ್ಲೂ ಕೂಡ ಇದೇ ತರ ಜಾತ್ರೆಗಳು ನಡೀತಾ ಇತ್ತು.
ಹೌದು, ಬಸವ ತತ್ವಕ್ಕಾಗಿ ಪರಮ ಪೂಜ್ಯರು ತಮ್ಮ ಜೀವನವನ್ನೇ ಮುಡುಪಾಗಿಟ್ರು.
ಹಾ ಹಾ
ಅವರು ಬರೀ ವಚನ ಹೇಳ್ತಿರ್ಲಿಲ್ಲ, ನುಡ್ದಂಗೆ ನಡೀತಿದ್ರು. ದಯವೇ ದಯೆಯ ಸಾಕಾರ ಮೂರ್ತಿ, ದಯವಿಲ್ಲದ ಧರ್ಮ ಅದೇ ಉದಯ. ದಯವಿರಬೇಕು ಸಕಲ ಜೀವರಾಶಿಗಳಲ್ಲಿ, ದಯವೇ ಧರ್ಮದ ಮೂಲವಯ್ಯ ಅನ್ನುವ ಸಿದ್ಧಾಂತದಡಿ ಬದುಕಿದ್ರು.
ನೀವು ತುಂಬಾ ಅವ್ರ ಜೊತೆ ಎಲ್ಲಾ ಒಂದು.
ಆಮೇಲೆ ಹೌದು, ಆಮೇಲೆ ಇನ್ನೊಂದು ವಿಶೇಷ ಏನಂದ್ರೆ, ಈ ಮಠದಲ್ಲಿ ಯಾವುದೇ ಜಾತಿ ಮತ ಭೇದ ಇಲ್ಲ. ಹಿಂದೆ ಒಂದ್ಸಲ ಯಾವುದೇ ಸರ್ಕಾರ ಅನುದಾನದ ತೊಂದರೆ ನಿಲ್ಲಿಸ್ತೀವಿ ಅಂತ ಹೇಳಿದಾಗ ಪರಮ ಪೂಜ್ಯರು ಹೇಳಿದ್ರು, ನಮಗೆ ಅನುದಾನ ಮುಖ್ಯ ಅಲ್ಲ, ಬಡವರಿಗಾಗಿ ನಾನು ಜೋಳಿಗೆ ಹಿಡ್ದಾಗ್ಲಿ ನಾನು ದಾಸೋಹ ಮಾಡ್ತೀನಿ ಅಂತ ಹೇಳಿದ್ರು. ಅದರಿಂದ ಪರಮ ಪೂಜ್ಯರು ಇವನಾರವ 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 ಎನ್ನದೆ ಇವ ನಮ್ಮವ ಇವ ನಮ್ಮವ ಎನ್ನುವ ವಾಣಿಯಂತೆ ಬಾಳಿ ಬದುಕಿದ್ದಾರೆ ಅಂತ ಪೂಜ್ಯರ ಸ್ಮರಣೆ ಮಾಡ್ತಕ್ಕಂಥದ್ದು ನಮ್ಮ ಭಾಗ್ಯ ಅಂತ ನಾವು ಇವತ್ತಾದ್ರೂ ನಾವು ಭಾವಿಸ್ತೀವಿ. ಅಂತ ಪೂಜ್ಯರು ಎಲ್ಲಿ ಇಲ್ಲ, ನಮ್ಮೆಲ್ಲರ ಹೃದಯದಲ್ಲಿದ್ದಾರೆ, ಸದ್ಭಕ್ತರ ಹೃದಯದಲ್ಲಿದ್ದಾರೆ ಅವರು. ಅಂತ ಪೂಜ್ಯರ ಬಗ್ಗೆ ನಾವೆಲ್ಲ ಎಷ್ಟು ಸ್ಮರಣೆ ಮಾಡಿದ್ರು ಸಾಲದು. ಅವರ ಈ ಕರ್ನಾಟಕದ ಅಷ್ಟೇ ಅಲ್ಲ, ಇಡೀ ರಾಜ್ಯದ ಆರಾಧ್ಯದ ಎಲ್ಲರೂ ಸ್ವಾಮಿಗಳಾಗ್ಬೋದು, ಆದ್ರೆ ಎಲ್ಲರೂ ಶಿವಕುಮಾರ ಸ್ವಾಮಿಗಳಾಗ್ಲಿಕ್ಕೆ ಸಾಧ್ಯ ಇಲ್ಲ. ಅಂತ ಪೂಜ್ಯರ ಬಗ್ಗೆ ನಾವೆಲ್ಲರೂ ತುಂಬಾ ಗೌರವವನ್ನ ವಹಿಸಬೇಕು. ನಾವು ಕಣ್ಣಾರೆ ನೋಡ್ತಕ್ಕಂತ ಪೂಜ್ಯರ ಒಂದು ಶ್ರೇಷ್ಠ ಗುಣ ಏನಪ್ಪಾ ಅಂದ್ರೆ ಔದಾರ್ಯ, ಕರುಣೆ, ಕರುಣೆಯ ಸಾಕಾರ ಮೂರ್ತಿ, ಕರುಣಾಮಯಿ ಆಗಿದ್ರು. ಯಾರೇ ವಿದ್ಯಾರ್ಥಿಗಳು ಹೋಗಿ ಬುದ್ಧರ ಮುಂದೆ ಕಣ್ಣೀರ್ ಹಾಕಿದ್ರೆ ಯಾಕೆ ಅಳ್ತೀಯ ಅಂತ ಅವರ ತಲೆಯನ್ನ ಸವರಿ ಆ ಮಕ್ಕಳಿಗೆ ಏನ್ ಬೇಕು.
ಇವಾಗ ಶಿವಕುಮಾರ ಸ್ವಾಮಿಗಳು ನಮ್ ಜೊತೆ ಇಲ್ಲ.
ಅವ್ರು ಲಿಂಗಾಯತರಾಗಿದ್ದಾರೆ. ಸೊ ಅವ್ರಿದ್ದಾಗ ಆ ಜಾತ್ರೆಯ ಸಡಗರ ಹೇಗಿರ್ತಾ ಇತ್ತು?
ಹೌದು.
ಅದು ನೀವು ಬಾಲ್ಯದಲ್ಲಿ ಅವ್ರು ಕಂಡಂತಹ
ಪರಮ ಪೂಜ್ಯರು ಆ ಜಾತ್ರೆ ನಡೀತು ಅಂದ್ರೆ ಆ ಜಾತ್ರೆಗೆ ಬಂದಂತಹ ಹಣ್ಣುಗಳಿರ್ಬೋದು, ಹಂಪಲಿರ್ಬೋದು, ಸಿಹಿ ಇರ್ಬೋದು, ಅದನ್ನೆಲ್ಲ ಸಂಪೂರ್ಣವಾಗಿ ಎಲ್ಲಾ ಮಕ್ಕಳಿಗೂ ಹಂಚುತ್ತಿದ್ರು. ಎಲ್ಲಾ ಮಕ್ಕಳಿಗೂ ಕೊಟ್ಟು ಅವರ ಒಂದು ಔದಾರ್ಯವಾದಂತಹ ಶ್ರೇಷ್ಠ ಗುಣಗಳನ್ನ ಅವರು ಹೊಂದಿದ್ರು. ಅಂತ ಪರಮ ಪೂಜ್ಯರೆಲ್ಲರಿಗೂ ದಾರಿದೀಪ. ಅವರ ಆದರ್ಶ ನಮ್ಮೆಲ್ಲರಿಗೂ ಒಂದು ಮಾದರಿಯಾಗಿದೆ. ನಾವು ಕರ್ನಾಟಕದ ಎಲ್ಲ ಮಠಾಧೀಶರು ಅರ್ಥ ಮಾಡ್ಕೋಬೇಕು. ನಾವೇನಾದ್ರೂ ಸಾಧನೆ ಮಾಡ್ಬೇಕು ಅಂದ್ರೆ ಶಿವಕುಮಾರ ಸ್ವಾಮೀಜಿಯವರ ಮಾರ್ಗದಲ್ಲಿ ನಡಿಬೇಕು, ಒಂದು ಅನ್ನದಾಸೋಹ ಮಾಡ್ಬೇಕು, ವಿದ್ಯಾದಾನ ಮಾಡ್ಬೇಕು, ನಮ್ಮ ಕೈಲಾದಷ್ಟು ಸಮಾಜಕ್ಕೆ ಕೆಲಸ ಮಾಡ್ಬೇಕು. ಅದೇ ನಮ್ಮೆಲ್ಲರ ಕರ್ತವ್ಯ ಆಗಿದೆ ಅಂತ ಹೇಳಲಿಕ್ಕೆ ನಾನು ಇಷ್ಟ.
ಅಲ್ಲ, ಇವಾಗ ಪ್ರತಿಯೊಂದು ಇದ್ರಲ್ಲೂ ಸಹಕಾರ ಗೌರ್ಮೆಂಟ್ ಇರ್ಬೋದು, ಜನಗಳು ಸಹಕಾರ ಮಾಡ್ತಾರೆ. ಆದ್ರೆ ಮೊದಲು ಇದು ಯಾವ ರೀತಿ ಸಹಕಾರಗಳು ಜನಗಳಿಂದ ಸಿಗ್ತಿರ್ಲಿಲ್ಲ, ಸರ್ಕಾರದಿಂದ ಮೊದಲೇ ಸಿಗ್ತಾ ಇರ್ಲಿಲ್ಲ. ಅಂತದ್ರಲ್ಲಿ ಇಂಥ ಅದ್ಭುತವಾದ ಒಂದು ಮಠವನ್ನು ಕಟ್ಟಿ ಅಥವಾ ಅವ್ರ ಜನಗಳು ಎಷ್ಟೋ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನ ಮಾಡಿದ್ದಾರೆ. ಸೊ ಇದು ಈ ಮುಂದೆನೂ ಹಿಂದೆನೂ ಯಾರು ಮಾಡಕ್ ಸಾಧ್ಯ ಇಲ್ಲ ಅಂತ ಹೇಳಿ ಈ ಮೂಲಕ ಹೇಳ್ಬೋದು ನಾವು.
ನೋಡಿ, ಸ್ವಾಮೀಜಿಯವರು ಸತ್ಸಂಕಲ್ಪ ಏನಿತ್ತು ಅಂದ್ರೆ, ಯಾವುದೇ ರೀತಿಯ ಅವರು ಸರ್ಕಾರವನ್ನು ಅವಲಂಬಿಸಿ ಆಗ್ಲಿ ಜನ ಅವಲಂಬಿಸಿ ಆಗ್ಲಿ ಮಾಡ್ಲಿಲ್ಲ. ಅವರು ಸಂಕಲ್ಪ ಭಗವಂತನನ್ನ ನಂಬಿದ್ರು, ಅವರು ಸಾಕ್ಷಾತ್ ಶಿವನನ್ನ ನಂಬಿದ್ರು. ಆ ಶರಣರ ಮಾರ್ಗದಲ್ಲಿ ಕಾಯಕ ನಿಷ್ಠೆಯಿಂದ, ಧರ್ಮನಿಷ್ಠೆಯಿಂದ ಸಮಾಜಕ್ಕೆ ಮಾದರಿಯಾಗಿ ಅವರು ಕೆಲಸ ಸಲ್ಲಿಸಿದ್ರಿಂದ ಅವರ ಸಾಧನೆ ಹಂತ ಹಂತವಾಗಿ ಮುಗಿಲು ಮುಟ್ತು. ಸದ್ದು ಗದ್ದಲವಿಲ್ಲ, ಮುಗಿಲು ಮುಟ್ತು ಅವರ ಸಾಧನೆ. ಅವರು ಮಾತಾಡ್ಲಿಲ್ಲ, ಅವರ ಸಾಧನೆಗಳು ಮಾತಾಡ್ತು. ಆದ್ದರಿಂದ ಪರಮ ಪೂಜ್ಯರ ಸಾಧನೆ ಏನಿದೆ ಅದು ಅಮೂಲಾಗ್ರವಾಗಿರ್ತಕ್ಕಂಥದ್ದು. ಅದು ಒಂದು ದಿನದ ಸಾಧನೆ ಇಲ್ಲ. ಪರಮ ಪೂಜ್ಯರು 100 ವರ್ಷ ಬದುಕಿದ್ದಾರೆ ಅಂದ್ರೆ, ಸ್ವಾಮೀಜಿಯವರು 11 ವರ್ಷದ ಬಾಲಕನಿದ್ದಾಗಲೇ ಅವರು ಆಧ್ಯಾತ್ಮ ಜೀವನಕ್ಕೆ ಬರ್ತಾರೆ. 11 ವರ್ಷದಿಂದ 100 ವರ್ಷಗಳು ಯೋಚನೆ ಮಾಡಿ, 100 ವರ್ಷಗಳು ಸಂಪೂರ್ಣವಾಗಿ ಸಮಾಜದ ಗುರುವಾಗಿ ತಮ್ಮ ಜೀವನವನ್ನ ಶ್ರೀಗಂಧದಂತೆ ತೊಯ್ದರು. ತಮ್ಮ ಬದುಕನ್ನ ಶ್ರೀಗಂಧದಂತೆ ತೊಯ್ದು ಸಮಾಜಕ್ಕೆ ಮಾದರಿಯಾದಂತಹ ಒಂದು ಬದುಕನ್ನು ಅವರು ನಡೆಸಿದ್ರು. ಅವರಿಗಾಗಿ ಏನು ಮಾಡ್ಲಿಲ್ಲ ಅವರು, ಅವರಿಗಾಗಿ ಬದುಕಲಿಲ್ಲ, ಇಡೀ ಸಮಾಜಕ್ಕಾಗಿ ಬದುಕಿದ್ರು. ಅಂತ ಪರಮ ಪೂಜ್ಯರ ಕೊಡುಗೆ ಅಮೂಲಾಗ್ರ. ನಮ್ಮೆಲ್ಲರಿಗೂ ಅವರು ದಾರಿದೀಪ ಆಗಿದ್ದಾರೆ. ಆದ್ದರಿಂದ ಅವರ ಒಂದು ಕೊಡುಗೆ ನಾವೆಲ್ಲರೂ ಒಂದು ಶ್ರೇಷ್ಠವಾದಂತಹ ಒಂದು ಸಾಧನೆ ಆಗ್ಬೇಕಾಗಿದೆ. ಅಂತ ಪರಮ ಪೂಜ್ಯರ ಒಂದು ಕೊಡುಗೆಯನ್ನ ಸಮಾಜ.
ಇವತ್ತು ನೀವು ಎಷ್ಟೊಂದ್ ಜನ ಏನು ಭಕ್ತಾದಿಗಳು ಬರ್ತಾರೆ, ಪ್ರತಿದಿನ ಲಕ್ಷಗಟ್ಟಲೆ ಜನ ಬರ್ತಾರೆ.
ಹೌದು ಹೌದು
ಇಲ್ಲಿ ಅನ್ನದಾಸೋಹ ನಿರಂತರ ನಡೀತಾನೆ ಇರುತ್ತೆ.
ಹೌದು.
ನೀವ್ ಹೇಳ್ದ ಹಾಗೆ ಅಥವಾ ನೀವು ಕಂಡ ಹಾಗೆ ಉದ್ದಾನ ಸ್ವಾಮೀಜಿಗಳು ಹೌದೌದು.
ನೀವೇ ಸಾಕ್ಷಿ ನೋಡ್ತಾ ಇದ್ದೀರಾ ಎಷ್ಟು ಜನಸ್ತೋಮ ಇದೆ, ಎಲ್ಲರೂ ಯಾಕೆ ಬಂದಿದ್ದಾರೆ. ಇದು ಒಂದು ಜಾತ್ರೆ ಅಂತ ಆದ್ರೂ ಇದು ಒಂದು ಬರೀ ಲೌಕಿಕದ ಜಾತ್ರೆ ಅಲ್ಲ, ಇದು ಆಧ್ಯಾತ್ಮದ ಜಾತ್ರೆ, ಅಕ್ಷರದ ಜಾತ್ರೆ, ಜ್ಞಾನದಾಸೋಹದ ಜಾತ್ರೆ, ವಚನದ ಜಾತ್ರೆ, ಭಕ್ತಿಯ ಜಾತ್ರೆ, ದಾಸೋಹದ ಜಾತ್ರೆ. ಈ ತರ ದಾಸೋಹಕ್ಕಾಗಿ ಏನು ಜಾತ್ರೆ ಅಂದ್ರೆ ಜನರ ಭಾವನೆಯಲ್ಲಿ ಏನೋ ಅಲ್ಲೆಲ್ಲ ಮಾರಾಟದ ವಸ್ತುಗಳಿರ್ತದೆ, ಅಲ್ಲಿಗೆ ಹೋಗಿ ಜನ ಎಲ್ಲ ವಸ್ತುಗಳನ್ನ ಕೊಂಡ್ಕೊಂಡು ಹೋಗ್ತಾರೆ ಅನ್ನೋ ಭಾವನೆ ಇದೆಯಲ್ಲ, ಆ ತರ ಅಲ್ಲ ಇದು. ಇದು ಆಧ್ಯಾತ್ಮಿಕತೆನೂ ಇದೆ, ಜನರಿಗೆ ಬೇಕಾದಂತ ಎಲ್ಲವೂ ಸಿಗುವಂತ ಅಮೂಲಾಗ್ರವಾದಂತ ಒಂದು ಸಾಧನೆ ಈ ಜಾತ್ರೆಯಲ್ಲಿ ನಾನು
ಈಗಿನ ಮಕ್ಕಳು ಇರ್ಬೋದು ಅಥವಾ ಯುವಕರು ಇರ್ಬೋದು ಅಥವಾ ತಂದೆ ತಾಯಿಗಳಿಗೆ ನೀವು ಧರ್ಮದ ಬಗ್ಗೆ ಅಥವಾ ಇದ್ರ ಬಗ್ಗೆ ಏನ್ ಹೇಳಕ್ ಇಚ್ಛಿಸ್ತೀರಿ? ಸೊ ಏನ್ ಹೇಳ್ಬೋದು? ಯಾಕಂದ್ರೆ ಹೇಗೆ ಮಕ್ಕಳಿಗೆ ಕನ್ವೆ ಮಾಡ್ಬೋದು ಅಥವಾ ಧರ್ಮದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಿದೆ, ಜನರಿಗೆ ಹೇಗೆ ಮುಟ್ಸ್ಬೇಕು ಅಂತ ನಿಮ್ಮ ಅಭಿಪ್ರಾಯ?
ನೋಡಿ, ಧರ್ಮ ಅಂದ್ರೆ ಜನರಿಗೆ ಬರೀ ಗ್ರಂಥಸ್ಥವಾಗಿರೋ ಒಂದು ಪುಸ್ತಕ ಅಲ್ಲ. ಧರ್ಮ ಅಂದ್ರೆ ನಮ್ಮ ಜೀವನದ ನಡೆನುಡಿ ಶುದ್ಧವಾಗಿರ್ಬೇಕು, ನಮ್ಮ ನಡೆ ಬೇರೆಯವರಿಗೆ ಮಾದರಿಯಾಗಿರ್ಬೇಕು, ಅದು ನಿಜವಾದ ಧರ್ಮ. ಆದ್ದರಿಂದ ಆ ಧರ್ಮ ಮಾರ್ಗ ಅಂತಕ್ಕಂಥದ್ದು ನಾವು ಆಚರಣೆಗೆ ತರುವಂತದ್ದು. ಅದು ಬರೀ ಪುಸ್ತಕದಲ್ಲಿ ಓದಿ ನಾವು ಆಚರಣೆ ಮಾಡೋದಲ್ಲ, ಅದು ಒಂದು ಅಮೂಲಾಗ್ರವಾದಂತಹ ಆಚರಣೆ, ಅದು ಕ್ರಿಯೆ, ಅದು ಧರ್ಮ. ಆದ್ರಿಂದ ನಾನು ಇಂದಿನ ಎಲ್ಲಾ ಯುವ ಪೀಳಿಗೆಗೆ ಆಗ್ಲಿ ಅವರ ತಂದೆ ತಾಯಿಗಳಿಗೆ ನಾನು ಕರೆ ಕೊಡೋದಿಷ್ಟೇ, ನೀವೆಲ್ಲ ಏನ್ ಮಾಡಿ ಅಂದ್ರೆ ಸಿದ್ದಗಂಗಾ ಮಠಕ್ಕೆ ನಿಮಗೆ 2 ಜನ ಮಕ್ಕಳಿದ್ರೆ, ಒಂದು ಮಗು ಇದ್ರೆ ಸಿದ್ದಗಂಗಾ ಮಠಕ್ಕೆ ಓದಕ್ ಬಿಡಿ. ಇಲ್ಲಿ ಸಂಸ್ಕಾರ ಕಲಿಸ್ತಾರೆ, ವಿದ್ಯೆ ಕಲಿಸ್ತಾರೆ, ಬದುಕೋದನ್ನ ಕಲಿಸ್ತಾರೆ, ಹೆಂಗ್ ಬದುಕ್ಬೇಕು ಅಂತ ತೋರಿಸ್ತಾರೆ. ಆದ್ರಿಂದ ಎಲ್ಲರೂ ಸಹ ನಿಮ್ಮ ಅಮೂಲ್ಯವಾದಂತಹ ಮಕ್ಕಳನ್ನ ವಿದ್ಯಾ ಬುದ್ಧಿ ಕೊಟ್ರೆ ಅವರೇ ಸಮಾಜಕ್ಕೆ ಆಸ್ತಿ ಆಗ್ತಾರೆ. ಇಲ್ಲ ಅಂದ್ರೆ ನಾವ್ ಎಷ್ಟೇ ಆಸ್ತಿ ಮಾಡಿದ್ರು ಮಕ್ಕಳಿಗೆ ಇಲ್ಲ, ಅವ್ರಿಗೆ ಸಂಸ್ಕಾರನೇ ಇಲ್ಲ ಅಂದ್ರೆ ಎಷ್ಟು ಆಸ್ತಿ ಮಾಡಿದ್ರು ಅದು ಪ್ರಯೋಜನ ಇಲ್ಲ. ಆದ್ದರಿಂದ ಅವರನ್ನೇ ಆಸ್ತಿ ಮಾಡಿ, ಅವ್ರನ್ನ ವಿದ್ಯಾವಂತರು ಮಾಡಿ, ಬುದ್ಧಿವಂತರು ಮಾಡಿ ಅಂತ.
ಏನು ಇವಾಗೆಲ್ಲ ಮಕ್ಕಳು ಪೇರೆಂಟ್ಸ್ ಮಕ್ಕಳನ್ನ ಇವಾಗಿನ ಮಕ್ಕಳಿಗೆ ರಸ್ತೆ ದಾಟಕ್ಕೂ ಸಹ ಪೇರೆಂಟ್ಸ್ ಬೇಕು. ಅಂತದ್ರಲ್ಲಿ ಸಿದ್ಧಗಂಗಾ ಮಠದಲ್ಲಿ I mean ನೀವು ಕೂಡ ಇದೇ ಮಠದಲ್ಲಿ ಅಷ್ಟು ಕಷ್ಟಪಟ್ಟು ಓದಿ ಇವತ್ತು ಒಂದು ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶವನ್ನು ಕೊಡಲು ಹೋಗ್ತಾ ಇದ್ದೀರಾ.
ಹೌದು ಹೌದು,
ನಿಜವಾಗ್ಲೂ ನಾನು ನಿಮ್ಗೆ ಧನ್ಯವಾದ ಹೇಳ್ತೀನಿ. ಯಾಕಂದ್ರೆ ಇದು ಎಲ್ಲರೂ ಕೂಡ ನೀವು ಹೇಳ್ದಾಗೆ ಎಲ್ಲರೂ ಸ್ವಾಮೀಜಿ ಆಗಲ್ಲ, ಅದೇ ತರ ಸಿದ್ಧಗಂಗಾ ಸ್ವಾಮೀಜಿಗಳ ತರ ಯಾರು ಆಗ್ಲಿಕ್ಕೆ ಆಗಲ್ಲ.
ತುಂಬಾ
ಬಟ್ ಅದರ ಏನು ಅದ್ರದ್ದು ಏನೋ ಕೃಪೆ ಬೇಕು, ಜೊತೆಗೆ ಆಶೀರ್ವಾದ ಬೇಕು, ಸತತ ಪ್ರಯತ್ನ ಬೇಕು.
ಹೌದು,
ಸೊ ನೀವು ನಮ್ ಜೊತೆ ಇದುವರೆಗೂ ಏನ್ ಹೇಳಿದ್ರಿ ಅಮೂಲ್ಯವಾದ ಮಾತುಗಳು ನಿಜವಾಗ್ಲೂ ಈಗಿನ ಪೀಳಿಗೆಗಳಿಗೆ ತುಂಬಾ ಪ್ರಮುಖವಾದ ಮಠ
ಖಂಡಿತ ಸಮಾಜ ಎಲ್ಲರಿಗೂ ನಾನು ಕರೆ ಕೊಡ್ತೀನಿ, ನೀವೆಲ್ಲ ಬನ್ನಿ, ಸಿದ್ಧಗಂಗಾ ಮಠ ನೋಡಿ, ಆಚರಣೆಗೆ ಬನ್ನಿ, ಮಕ್ಕಳನ್ನ ವಿದ್ಯಾವಂತರು ಮಾಡಿ ಇಲ್ಲಿ ಕಳಿಸ್ಕೊಟ್ರೆ ಅವ್ರಿಗೆ ಸಂಸ್ಕಾರ ಸಿಗ್ತದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಶರಣು ಶರಣಾರ್ಥಿ, ಧನ್ಯವಾದ.
ಸ್ವಾಮಿ, ನಾನು ನಿಮ್ಮ ಇದ್ರ ಬಗ್ಗೆ ಇದುವರೆಗೂ ನಾನು ನಿಮ್ ಬಗ್ಗೆ ಮಾತಾಡಿದೆ. ನಿಮ್ಮ ಮಠ ಎಲ್ಲಿ ಬರುತ್ತೆ, ಹೇಗ್ ಬರುತ್ತೆ?
ನಮ್ದು ಚಿಕ್ಕಮಗಳೂರು ಜಯಬಸವ ತಪೋವನ ಅಂತ ಹೇಳಿ ಹಿರೇಮಗಳೂರಿಂದ ಅಂಗ್ಳೆ ರಸ್ತೆಯಲ್ಲಿ ಬರ್ತದೆ. ವಿಶ್ವಧರ್ಮ ಪೀಠ ಅಂತ ಇದೆ. ನಮ್ಮ ಧಾರ್ಮಿಕ ಸೇವೆಯನ್ನು ನಾವು ಸಲ್ಲಿಸ್ತಾ ಹೋಗ್ತಾ ಇದ್ದೀವಿ.